ಜನಪ್ರಿಯ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರ ಹುಟ್ಟುಹಬ್ಬವನ್ನು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮಡಿಕೇರಿಯ ವಿಕಾಸ ಜನಸೇವಾ ಟ್ರಸ್ಟ್ನಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಮೈಸಿ ಕತ್ತಣೀರ ಅವರ ನೇತೃತ್ವದಲ್ಲಿ ನಡೆದ ಹುಟ್ಟುಹಬ್ಬ ಆಚರಣೆಯಲ್ಲಿ ಆಶ್ರಮದಲ್ಲಿ ವಯೋವೃದ್ಧರೊಂದಿಗೆ ಕೇಕ್ ಕತ್ತರಿಸಿ ಆಶ್ರಮದ ವಯೋವೃದ್ಧರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಯಿತು.
ಮಡಿಕೇರಿ ಕ್ಷೇತ್ರದ ನೆಚ್ಚಿನ ಶಾಸಕರಾದಂತಹ ಯುವಕರ ಆಶಾಕಿರಣ ಹಾಗೂ ಬಡವರ, ದೀನ ದಲಿತರ, ಅಲ್ಪಸಂಖ್ಯಾತರ ಬಂಧು ಡಾಕ್ಟರ್ ಮಂತರ್ ಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಮಡಿಕೇರಿಯ ವಿಕಾಸ್ ಜನಸೇವಾ ಟ್ರಸ್ಟ್ನಲ್ಲಿ ನಾವು ವೃದ್ಧಾಶ್ರಮದಲ್ಲಿ ಹುಟ್ಟುಹಬ್ಬವನ್ನು ಒಂದು ಸರಳತವಾಗಿ ಹಾಗೂ ಒಂದು ಸ್ನೇಹ ಸೌಹಾರ್ದವಾಗಿ ನಾವು ಇವತ್ತು ಆಚರಿಸಲಿಕ್ಕೆ ಬಂದಿದ್ದೇವೆ.
ಬೇಕಾದ್ರೆ ಕೇಳಿ, ಹಾಕೊಡ್ತೀನಿ ಎಷ್ಟು ಬೇಕಾದ್ರೆ, ಆಯ್ತಾ?
ಹೊಟ್ಟೆ ತುಂಬ ಊಟ ಮಾಡಿ.
ಚಂದ ಊಟ ಮಾಡಿ. ಇದು ಓಪನ್ ಮಾಡ, ನಂದು ಓಪನ್ ಮಾಡ್ದಾನ.
ಓಕೆ, ಅದು
ಉಳ್ಳ ಉಳ್ಳ.
ಹಾಂ, ಓಕೆ. ಹಾಂ ಹಾಂ, ಕರಿಯಾ. ಅಕ್ಕಿ ಮೇಚು.
ಬನ್ನಿ ಬನ್ನಿ ಬನ್ನಿ.
ಕಳಿಸಿದ್ದೀನಿ ನೋಡಿ.
ಮಹಿಳಾ ಜಿಲ್ಲಾ ಮಹಿಳಾ ಜನರಲ್ ಸೆಕ್ರೆಟರಿ.
ಜನರಲ್ ಅಲ್ಲ, ಮೂಡ ಸದಸ್ಯರು ಅಂತ.
ಹಾಂ, ಮತ್ತೆ ಎರಡು ಹಾಕಿ ಹಾಗೂ ಮೂಡ ಸದಸ್ಯರು.
ನಮ್ಮಲ್ಲಿ ಮೂಡ ಸದಸ್ಯರು ಚಂದ್ರಶೇಖರ್ ಅವರು ಫುಲ್ ಫ್ಲೆಕ್ಸ್.
ಸರಿ, ಖಾಲಿ ಖಾಲಿ. ದೇವ್ರ ಕೂಡ ಬಾಯಿ ಕೊಡ್ತಾ ಇನ್ನೊಂದು.
ಚೆನ್ನಾಗಿ ಊಟ ಮಾಡಿ.
ಉಪ್ಪಿನಕಾಯಿ ನೀರು ಕೊಡಿ ಅವ್ರಿಗೆ. ಅವ್ರಿಗೆ ನೀರು ತಂದು ಕೊಡಿ. ನೀವು ಅಲ್ಲೇ ಇರಿ, ಅಲ್ಲೇ ಇರಿ, ನೀವು ಕೂರಿ ಕೂರಿಮ್ಮ. ನೀವು ಅಲ್ಲೇ ಇರಿ, ಊಟ ಕೊಡ್ತಾರೆ ಕೊಡ್ತಾರೆ, ನೀವು ಕೂರಿ.
ಊಟ ಕೊಡಿ, ಊಟ ಊಟ ಊಟ.
ಊಟ ಕೊಟ್ಟಿಲ್ಲ ಇಲ್ಲಿ. ಮಡಿಕೇರಿ ಕ್ಷೇತ್ರದ ಜನಮೆಚ್ಚಿದ ಶಾಸಕರು ಹಾಗೂ ಯುವಕರ ಆಶಾಕಿರಣ, ದೀನ ದಲಿತರ ಬಡವರ ಬಂಧು, ಅಭಿವೃದ್ಧಿಯ ಹರಿಕಾರ ಡಾಕ್ಟರ್ ಮಂತರ್ಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಕೊಡಗು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ವಿಕಾಸ್ ಜನಸೇವಾ ಟ್ರಸ್ಟ್ ಮಡಿಕೇರಿ ಈ ಒಂದು ವೃದ್ಧಾಶ್ರಮದಲ್ಲಿ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ದಿನ ತುಂಬ ಒಂದು ಅದ್ಭುತವಾದಂತಹ ದಿನ. ಯಾಕೆಂತ ಹೇಳಿದರೆ, ನಮ್ಮ ನೆಚ್ಚಿನ ಶಾಸಕರುಗಳು ತಮ್ಮ ಕುಟುಂಬವನ್ನು ದೂರವಿಟ್ಟು ಅವರ ಕಾರ್ಯವೈಖರಿ, ಸ್ವಂತ ಯಾವುದೇ ಒಂದು ಕೆಲಸವಿದ್ದರೂ ಬಡವರ ಹಾಗೂ ಅಭಿವೃದ್ಧಿಯ ಪರ ಮಾತ್ರ ಯೋಚನೆ ಮಾಡುತ್ತಾ ಯುವಕರಿಗೆ, ನಮ್ಮಂಥ ಯುವಕರುಗಳಿಗೆ ಒಂದೊಂದು ಕೆಲಸದ ಜವಾಬ್ದಾರಿಯನ್ನು ನೀಡಿರ್ತಾರೆ. ಯಾಕೆಂತ ಹೇಳಿದ್ರೆ ಅವರು ಹೇಳ್ತಾರೆ, ನೀವು ಯಾವುದೇ ಒಂದು
ಈ ಸಂದರ್ಭ ರಾಹುಲ್ ಮಾರ್ಷಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಕೀಂ, ಜಿಲ್ಲಾ ಯುವ ಮುಖಂಡ ಅನ್ಫಾಲ್, ಮಿರ್ಷದ್ ಪರವಂಡ, ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯೆ ಮಿನಾಜ್, ಅಹಮದ್ ಜಕ್ರಿಯಾ ಸರ್ದಾರ್ ಮತ್ತಿತರರು ಪಾಲ್ಗೊಂಡಿದ್ದರು.